ನಿಮ್ಮ ಆಶೀರ್ವಾದ ಮೇಡಮ್.
Thank you sir.
ನಿಮ್ಮ
Thank you sir.
ಚೆನ್ನಾಗಿ ಮಾಡ್ತೀರಾ ಮೇಡಮ್, ಸೂಪರ್ ಆಗಿ ಮಾಡ್ತೀರಾ ಮೇಡಮ್.
ಇವಾಗೇನು ನನಗೋಸ್ಕರ ಬರ್ದಿದ್ದು?
ಇವಾಗ ಲಿರಿಕ್ಸ್ ನಿಮಗೋಸ್ಕರ ಬರ್ದಿರೋದು, ನಾನೇ ಬರ್ದಿರೋದು.
ಯಾರು ಬರ್ದಿದ್ದು? ವಾವ್, ಯಾವುದು ಹೇಳಿ ನನಗೆ.
ಹೇಳ.
ಹ್ಮ್
ನೀ ಮೀಟಿದ
ವಾವ್,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಅಮೇಸಿಂಗ್, such a beautiful song.
Thank you so much.
ನಂಗೆ ಚೂರು ಅರ್ಥ ಆಗ್ಲಿಲ್ಲ. ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಹಿಂಗ ಆರೆ ಗುದ್ಲೆ ತಗೊಂಡು ಮೀಟ್ಕಂತ ಹೋಗೋದು. ಇವಳು ಯಾವಾಗ ಹೇಳ್ತಾಳ್ರಿ ಇವಳಿಗೆ?
ನಾನು ಹೇಳ ಈಗ?
ಹೇಳು. ಏಯ್ ಹಾ
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ. ಆಕ್ಚುಲಿ ಹನುಮಂತಂಗೆ ಶ್ರುತಿ ಹಿಡ್ಕೊಳ್ಳಕ್ಕೆ ನಾನೇ ಹೇಳ್ಕೊಟ್ಟಿದ್ದು.
ಆ ಅವ್ನ್ ಬಾಳ್ ಹಿಡ್ಕೋತಾನವ.
Okay fine, ಹೇಳ, ನಾನು ಹೇಳ.
ರೆಡಿ ಹೇಳಿ.
ನಿಂದು ಮೀಟಿತು,
ಏಯ್ ಅದಲ್ಲಮ್ಮ,
ನಂದು ಮೀಟಿತು, ಅಣ್ಣದು ಮೀಟಿ, ಅಕ್ಕದು ಮೀಟಿತು, ಅವ್ರದ್ದು ಮೀಟಿತು, ಇವ್ರ
ಏಯ್ ಅದಲ್ಲ, ಅದಲ್ಲಮ್ಮ, ಏ ಅದಲ್ಲ. ಬಾಯ್ ಹೋಗಿ ಎಲ್ರದು ಒಂದ್ಸಲಿ ಮೀಟ್ಕೊಂಬಂದ್ಬಿಡು ಹೋಗು. ಮೀಟಿತ್ತು ಅಲ್ಲ, ಮೀಟಿದಾ.
ದಾ. I said to.
ಆ ತೂ ನಿನ್ ಮಗಕ್ ಮೆಟ್ ತುರ್ಕ.
Thank you so much sir.
ಅದ ನೀನ್ ನಾವು ಯಾವಾಗ ಸಾಯ್ತಿ? ಆ ಹೋಗ್ಲಿ ಬಿಡು, ಲಿರಿಕ್ಸ್ ಅದು ಬೇಡ, ಬೇರೆ ಮೇಡಮ್.
ಯಾವುದು?
ಏನ್ ಗೊತ್ತಾ?
ಹಾ,
ಬಲಗಣ್ಣು ಬಡಿದಾಗ, ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀನು.
ಹಾಡ್ತಾರ ಹೇಳಿ ಅದು. ವಾವ್, ಈ ಸಾಂಗ್ ನಂಗೆ ನಿಜವಾಗ್ಲೂ ಇಷ್ಟ ಆಯ್ತು. ಇದು ಅರ್ಥ ಆಗ್ಲಿಲ್ಲ.
Thank you.
ಅದು ಇಂಗ್ಲಿಷಲ್ಲಿ ಹೇಳಿ ಸರ್.
ಇಂಗ್ಲೀಷಲ್ಲಿ ಬಲಗಣ್ಣು, right eyes, right eyes ಪಟಾಪಟ ಬಡ್ದಿಂಗ್, ಪಟಾಪಟ ಬಡ್ದಿಂಗ್.
ಹಾ, right eyes, right eyes, right eyes, ಟಪಾ ಟಪ್ ಟಪಾ
ಏಯ್ ಟಪಾ ಟಪ್ ಟಪಾ ಟಪ್ ಟಪ್ ಅಲ್ಲಮ್ಮ, ಪಟಾಪಟ್ ಪಟಾಪಟ್
ಟಪಾ ಟಪ್.
ಟಪಾಟಪ್.
ಓಕೆ, ಬರ್ದಿ.
ರೈಟ್ ಐಸ್ ಪಟಾಪಟ ಬಡ್ದಿಂಗ್.
Fine.
You why not coming
Oh, when my right eyes blinks, why are you not coming towards me?
towards me? Okay.
ಕನ್ನಡದಲ್ಲಿ ಹೇಳಿ.
ಬಲಗಣ್ಣು.
ಸ್ಟಾಪ್. ಬಾಳೆಹಣ್ಣು,
ಏಯ್ ಬಾಳೆಹಣ್ಣು ಸೇಬು ಹಣ್ಣು, ಬಾಳೆಹಣ್ಣಲ್ಲಮ್ಮ, ಬಲಗಣ್ಣು ಬಡಿದಾಗ ಐದು ರೂಪಾಯಿ ಹೋಗ್ಬಿಡು ಯಾವಂದ್ರ ಜೊತೆ.
ಬಾಳೆ ಕಣ್ಣು, ಐದು ರೂಪಾಯಿ.
ಹುಳ ಬಲಗಣ್ಣು ಬಡಿದಾಗ
ಬಳೆ ಕಣ್ಣು ಪಟ್ಟಿ ಹಾಗ,
ಆ ಹಂಗ ನಿಗರ್ಕೊಂಡು ಹೋಗಿಯ. ಬಲಗಣ್ಣು ಬಡಿದಾಗ ಬರಲಿಲ್ಲ.
ಬಲೆಗಣ್ಣು ಪಟ್ಟಿ ಹಾಗ, ಬಲೆ
ಹ್ಮ್ ಸಟಿ ಇನ್ನು ಸಟಿ ಬ್ಯಾನ್ ರೋಗ ಐತೆ ನಿಂಗೆ. ಬರಲಿಲ್ಲ
ಬರಲಿಲ್ಲ.
ಯಾಕೆ ನೀನು ನೀನು ನೀನು
ಯಾಕೆ ನೀನು ನೀನು ನೀನು
ನೀನ್ ನಾವು ನೀ ನಾನು ಹಾ ಹಾ ಏಯ್ ನಾನು ನಾನು
ಆ ಥರ ಹೇಳ್ಬೇಕಾ ನಾನು? ನಿನ್ ನಾವು ನಾನು ನಾನು
ಬರ್ಲಿಲ್ಲ ಯಾಕೆ?
ಬರ್ಲಿಲ್ಲ ಯಾಕೆ?
ನಾ ನೀನು ನಾನು ಆ, ಅಲ್ಲಿ ನಮ್ಮಪ್ಪ ಬಿಡ್ಲಿಲ್ಲ.
ನಾನು ನೀನು ನೀನ್ ಯಾಕೆ ಬರ್ಲಿಲ್ಲ?
ಡೈಲಾಗ್ ಅಮ್ಮ, ಸಾಂಗ್.
ಓಕೆ ಫೈನ್. ಬರ್ಲಿಲ್ಲ ಯಾಕೆ ನೀನು?
ನೀನು ಎಡಗಾಲು
ಆಮೇಲೆ ಎತ್ತಿ ಕಾಲು
ಎತ್ತಿ ಅಜ್ಜಿ ಎಮ್ಮೆ ಎಡಗಾಲು ಎಡವಿದರು.
ಎಡಿಗಾಲು. ಸರ್, ಅದು ಸಾಂಗ್ ಹಾಕಿ ನಾನು ಲಿಪ್ಸಿಂಕ್ ಮಾಡ್ಬಿಡ್ತೀನಿ.
ಯಾಕಪ್ಪ ಇವಳ್ದು ಯಾವನ್ ಕೇಳ್ತಾನ? ಯಾಕ ರೋಲ್ ಕ್ಯಾಮ್ರಾ.
ಎಸ್.
ಹುಚ್ಚನಾಯಿ ಕಡ್ದ ನನಗೆ. ಏ ಬೈ, ಸಾಂಗ್ ಅಲ್ಲ.
ಈ ಸಾಂಗಲ್ಲಿ ನಂಗೆ ತುಂಬಾ ಇಷ್ಟ ಆಗಿದೆ ಯಾವುದು ಗೊತ್ತಾ?
ಯಾವುದು ಸಾಂಗ್ ಬೇಡ, ಡೈಲಾಗು ಕಟ್ ಮಾಡ್ಕೊಡ್ತಾನೆ ಪ್ರೊಡ್ಯೂಸರು.
ಮತ್ತೆ ಉದ್ದ ಉದ್ದ. Okay fine.
Dialogue ಏನ್ ಗೊತ್ತಾ?
ಏಕೆ ಏನು?
ಡೈಲಾಗ್ ಏನ್ ಗೊತ್ತಾ?
ಹಾ,
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
why are you not coming towards me?
Means towards me. ಹಾ, ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಇನ್ನೊಂದ್ಸಲಿ ಹೇಳಿ. ನೀನು ನಂದು ಅಡಿ ಯಾಕೆ ಬರ್
ಅಡಿಯಲ್ಲ ಮಾ ಕಡೆ.
ಹಾ, ನೀನು ನಂಗೆ ಯಾಕೆ ವಡೆ ಕೊಡ್ತಾ
ನೀನು ನನ್ನ ವಡೆ ಕೊಡ್ತಿಲ್ಲ, ಸದ್ ಅವ್ರ ಅಜ್ಜಿ ಸತ್ರ ತಂದು ಕೊಡ್ತಾನೆ. ನೀನು ನನ್ನ ಕಡೆ ಹತ್ರ ಪಾಸ್ ಹಮಾರ ಪಾಸ್.
ಹತ್ರ? ನೀನು ನಂಗೆ ಹಮಾರ ಪಾಸ್ ಕ್ಯೂ ನಹೀ ಆ ರಹಾ ಹೈ?
ಹಾ, ನೀನು ನನ್ನ ಹತ್ರ
ನಿನ್ಗೆ ನಂಗೆ ಹತ್ರ, ನೀನು ನನ್ಗೆ ಹತ್ರ, ನೀನು
ನೀನು ನನ್ನ ಹತ್ರ ಯಾಕೆ ಬರ್ತಾ ಇಲ್ಲ?
ನೀನು ನಂಗೆ ಹತ್ರ ಹತ್ರ ಯಾಕೆ ಬತ್ರ ಇಲ್ಲ?
ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ.
ಯಾಕೆ ಹುಚ್ಚಿಡ್ದತ್ ನನಗೆ ಅದಕ್ಕೆ ಡೈಲಾಗಮ್ಮ.
ನೀನ್ ಯಾಕೆ ಮಾಡ್ತೀಯಾ ಡೈಲಾಗ್? ನೀನು ಯಾಕೆ ನಂಗೆ ಹತ್ರ ಹತ್ರ ಪತ್ರ ಇಲ್ಲ?
ಹಾ,
ನಾನು ನಿನಗೆ ಹತ್ರ ಪತ್ರ ಮಾಡ್ತೀನಿ.
ಇಲ್ಲ ಇವ್ರ ಅಜ್ಜಿ ಆಸ್ತಿ ಪತ್ರ ಎಲ್ಲ ಬರ್ಕೊಂಡು ಹೋಗ್ತೀನಿ.
ನಾನು ಈ ರಜೆ ಆಸ್ತಿ ಪತ್ರ ಕೊಡ್ತೀನಿ.
ಹಾ ಓಕೆ, ಹೆಂಗಾರ ಒಯ್ಕೊಂಡ್ ಸಾಯತ್ತಾಗೆ.
ಎಸ್, ಹಾ, Okay fine sir.
ಓಕೆ ಮೇಡಮ್, ತುಂಬಾ ಎಮೋಷನಲ್ ಸೀನ್ ಮೇಡಮ್ ಇದು. Madam, ಒಂದೊಂದು ಎಲೆಗಳು ನಿಮ್ಮ ತಲೆ ಮೇಲೆ ಬೀಳ್ತಿರುತ್ತೆ ಮೇಡಮ್.
Okay sir, ಆಯ್ತು ಸರ್.
ನೀವು ಫೀಲಲ್ಲಿ ಡೈಲಾಗ್ ಹೇಳ್ತಿರ್ಬೇಕು, ಮ್ಯೂಸಿಕ್ ಹಂಗೆ ಬರ್ತೀರಿ. ರೆಡಿನಾ madam?
Okay sir.
Roll camera action.
ये साले कुत्ते कमीने, ये क्या है?
Madam sorry madam, ಅಲ್ಲ ಮಿಸ್ ಆಯ್ತು ಮೇಡಮ್,
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ you nonsense.
ಅಲ್ಲ sorry madam.
What is this? ಜಾಸ್ತಿ ಮಾತಾಡ್ಬೇಡ, ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏಯ್, ಏನ್ ಮಾತಾಡ್ತೀಯಮ್ಮ ನೀನು? ಏನು ಮಾತಾಡ್ಬೇಡ, ಎಲ್ಲ ಎತ್ಕೋತೀನಿ, ಓಕೆನಾ?
ಸೈಡ್ ಇಂದ ಕ್ಲೀನ್ ಆಗಿ ಹೇತ್ಕೊಳ್ಳಿ ಸರ್.
ಏಯ್, ನೀನ್ ಮಾತಾಡ್ಬೇಡಮ್ಮ, ನಾನೆಲ್ಲ ಎತ್ಕೋತಾ ಇದ್ದೀನಿ, ಓಕೆನಾ?
Hanumanthu, if you don't mind, ತಲೆ ಮೇಲೆ ಸ್ವಲ್ಪ ಎತ್ಕೊಳ್ತೀರಾ?
ಹಾ ಹ್ಞೂ, ಹೋಗಿ ಎತ್ ಬಿಡೋ ಹೇಳ್ತೀನಿ ಅವಳು. ಏಯ್ ಕೂತ್ಕೊಂಡ್ಬಿಡು ಲುಂಗಿ ಬಿಚ್ಚಿ.
ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ, ಇವರು ಹೇತ್ಕೊಂಡೇ ಇಲ್ಲ.
ಏಯ್ ಸುಮ್ಮನೆ ರಮ್ಮ, ಬರ್ದೆ ಎಲ್ಲ ಓಕೆನಾ?
Yes sir.
ಹಾ ರೆಡಿ. ಯಾಕೆ?
ಅಲ್ಲೊಂದ್ ಸ್ವಲ್ಪ ಎತ್ಕೋಬೇಕು.
ಏಯ್ ಏಯ್ ತಲೆ ಕೆಡ್ಸ್ಕೊಬೇಡ, ಡೈಲಾಗ್ ಹೇಳು.
ಹಾ, yes.
ರೆಡಿನಾ madam? Mood madam, mood mood mood.
ಎಮೋಷನಲ್ ಆಕ್ಷನ್.
ನೀನು ನೀನು ನಂಗೆ
ಹಾ. Cut. Open madam, open.
Sir.
Open.
Open ಕರ್ನಾ?
ಹಾ, ಓಕೆ. ಪಕ್ಕ ಕ್ಲೈಮ್ಯಾಕ್ಸ್. ಇದಕ್ಕೋಸ್ಕರ ಮನೆ ಮಠ ಮಾಡ್ಕೊಂಡು ದುಡ್ಡು ಹಾಕಿದ್ದಾರೆ ಪ್ರೊಡ್ಯೂಸರು. ರೆಡಿನಾ madam?
I ready sir.